Welcome back to AYUSH and Akanksha YouTube channel. ನಾವು ಮಲ್ಲಿಗೆ ಗಿಡಗಳನ್ನು ನಟ್ಟು ಮೂರರಿಂದ ನಾಲ್ಕು ತಿಂಗಳ ತನಕ ಚಿಗುರನ್ನು ಕಟ್ ಮಾಡಿ ಗಿಡವನ್ನು ಬುಷಾಗಿಸಿಕೊಂಡು ಅದರ ನಂತರ ಬಂದಂತಹ ಮೊಗ್ಗನ್ನು ತೆಗೆಯಲು ಪ್ರಾರಂಭಿಸುತ್ತೇವೆ. ಗಿಡಗಳಲ್ಲಿ ಮೊಗ್ಗು ಆಗಿ ನಾವು ಅದನ್ನು ತೆಗೆಯಲು ಪ್ರಾರಂಭಿಸಿದ ನಂತರ ನಾವು ಪ್ರತಿದಿನ ಗಿಡದಲ್ಲಿ ಆದಂತಹ ಮೊಗ್ಗನ್ನು ತೆಗೆಯಲೇಬೇಕಾಗ್ತದೆ. ಗಿಡದಲ್ಲೇ ಹಾಗೆ ಇಡಬಾರ್ದು. ಅಂದರೆ ಗಿಡದಲ್ಲಿ ಆದಂತಹ ಇವತ್ತಿನ ಮೊಗ್ಗನ್ನು ಇವತ್ತು ಸಂಜೆಯ ಒಳಗೆ ನಾವು ಅದನ್ನು ತೆಗಿಬೇಕಾಗ್ತದೆ. ಸಂಜೆಯ ನಂತರ ಅದು ಅರಳ್ತದೆ, ಹಾಗೆ ನಾಳೆ ಅದು ತುಂಬಾ ಅರಳಿ ಹೋಗ್ತದೆ. ಆ ರೀತಿಯಾಗಿ ಗಿಡದಲ್ಲಿ ಅರಳಿದಂಥ ಹೂವು ಇದ್ದರೆ ಗಿಡದಲ್ಲಿ ಹುಳ ಆಗುವ ಚಾನ್ಸಸ್ ಇರ್ತದೆ. ಹಾಗೆಯೇ ಗಿಡದಲ್ಲಿ ಅರಳಿದಂತಹ ಹೂವು ಇದ್ದಾಗ ನಮಗೆ ಆ ದಿನದ ಮೊಗ್ಗು ಯಾವುದು ಅಂತ ಕಾಣಿಸುವುದಿಲ್ಲ. ಗಿಡದ ತುಂಬ ಅರಳಿದಂತಹ ಹೂವೇ ಕಾಣಿಸ್ತದೆ. ಮೊಗ್ಗನ್ನು ತೆಗೆಯುವುದು ತುಂಬಾನೇ ಕಷ್ಟ ಆಗ್ತದೆ. ಹಾಗಾಗಿ ನಾವು ಆ ದಿನದ ಮೊಗ್ಗನ್ನು ಅದೇ ದಿನ ತೆಗಿಬೇಕಾಗ್ತದೆ. ಇಲ್ಲಿ ನೀವು ನೋಡ್ತಾ ಇರುವುದು ಇವತ್ತಿನ ನನ್ನ ಮಲ್ಲಿಗೆ ಗಿಡ. ನಾನು ಸಂಜೆಯ ವೇಳೆಗೆ ಮೊಗ್ಗನ್ನು ತೆಗಿತಾ ಇದ್ದೇನೆ. ನನಗೆ ಇವತ್ತು ಬೆಳಗ್ಗೆ ಬೇರೆ ಕಡೆಗೆ ಅಂದರೆ ದೇವಸ್ಥಾನಕ್ಕೆಲ್ಲ ಹೋಗಲಿಕ್ಕೆ ಇತ್ತು. ಬೆಳಗ್ಗೆ ಆರೂವರೆಗೆ ನಾನು ಇಲ್ಲಿಂದ ಹೊರಟಿದ್ದೆ. ಹಾಗಾಗಿ ನನಗೆ ಗಿಡದಿಂದ ಮೊಗ್ಗನ್ನು ತೆಗೆಯಲು ಸಮಯ ಸಾಕಾಗಲಿಲ್ಲ. ಹಾಗಾಗಿ ಸಂಜೆ ಬಂದು ನಾನು ಈಗ ಮೊಗ್ಗನ್ನು ತೆಗಿತಾ ಇದ್ದೇನೆ. ನೋಡಿ ಎಷ್ಟು ದೊಡ್ಡ ದೊಡ್ಡದಾದ ಮೊಗ್ಗುಗಳಿವೆ ಅಂತ. ಇನ್ನು ಸ್ವಲ್ಪ ಹೊತ್ತಿನಲ್ಲೇ ಈ ಮೊಗ್ಗು ಅರಳಿ ಹೂವು ಆಗ್ತದೆ. ಹಾಗಾಗಿ ನಾನು ಗಿಡದಿಂದ ಇದನ್ನೆಲ್ಲ ತೆಗಿತಾ ಇದ್ದೇನೆ. ಸಾಧ್ಯವಾದಷ್ಟು ಈ ಹೂವನ್ನು ಅಂದರೆ ಮೊಗ್ಗನ್ನು ನಾನು ಕಟ್ತೇನೆ. ಅರಳಿದ ನಂತರ ಕಟ್ಟುವುದು ಸ್ವಲ್ಪ ಕಷ್ಟ ಆಗ್ತದೆ. ಹಾಗೆ ಈ ಮೊಗ್ಗನ್ನು ನಾನು ಗಿಡದಲ್ಲಿ ಇಟ್ಟರೂ ಕೂಡ ಸ್ವಲ್ಪ ಹೊತ್ತಿನಲ್ಲಿ ಅರಳ್ತದೆ. ನಾಳೆ ನನಗೆ ಮೊಗ್ಗನ್ನು ತೆಗೆಯುವಾಗ ತುಂಬಾ ಕಷ್ಟ ಆಗ್ತದೆ. ಹಾಗಾಗಿ ನಾನು ಈಗ ಗಿಡದಿಂದ ಮೊಗ್ಗನ್ನು ತೆಗಿತಾ ಇದ್ದೇನೆ. ಹಾಗೆ ಇವತ್ತು ನಾನು ಈ ವಿಡಿಯೋವನ್ನು ತೋರಿಸುತ್ತಾ Comment ನಲ್ಲಿ ಕೇಳಿರುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಆನ್ಸರನ್ನು ಮಾಡ್ತಾ ಇದ್ದೇನೆ. ಗಿಡದಲ್ಲಿ ಹೂವು ಆಗಲು ಏನು ಮಾಡಬೇಕು ಅಂತ ಸಮಿತಾ ಶೆಟ್ಟಿ ಅವರು ಕೇಳಿದ್ದಾರೆ. ನಾನು ನನ್ನ ಗಿಡದಲ್ಲಿ ಹೂವಾಗಲು ಯಾವುದೇ ರೀತಿಯ ಸ್ಪ್ರೇಯನ್ನು ಬಳಸ್ತಾ ಇಲ್ಲ. ಕೇವಲ ಬುಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕ್ತೇನೆ. ಅಂದರೆ ನಾನು ನೆಲಗಡಲೆ ಹಿಂಡಿ ಮತ್ತು ದನದ ಸಗಣಿ ಗೊಬ್ಬರವನ್ನು ನೆನೆಸಿಟ್ಟು ಅದರ ನೀರನ್ನು ಹಾಕ್ತೇನೆ. ಹಾಗೆ ಬಿ ಸ್ಟಾರ್ ಅನ್ನುವಂತಹ ಒಂದು ಫರ್ಟಿಲೈಸರನ್ನು ಕೂಡ ಹಾಕ್ತೇನೆ. ನಾನು ಸಾಧಾರಣ ಒಂದು ವರ್ಷದಿಂದ ಇದೆರಡನ್ನೇ ಬಳಸ್ತಾ ಇದ್ದೇನೆ. ಹದಿನೈದು ದಿನಕ್ಕೊಮ್ಮೆ ನೆಲಗಡಲೆ ಹಿಂಡಿ ಮತ್ತು ದನದ ಸಗಣಿ ಗೊಬ್ಬರದ ನೀರನ್ನು ಹಾಕ್ತೇನೆ. ಇನ್ನು ಹದಿನೈದು ದಿನಕ್ಕೊಮ್ಮೆ ಬಿ ಸ್ಟಾರನ್ನು ಹಾಕ್ತಾ ಇದ್ದೇನೆ. ಇದೆರಡನ್ನೇ ಹಾಕಿ ನನ್ನ ಗಿಡದಲ್ಲಿ ಇಷ್ಟು ಮೊಗ್ಗು ಆಗ್ತಾ ಇದೆ. ಇದೇನು ತುಂಬ ಮೊಗ್ಗು ಅಂತ ಇಲ್ಲ, ಕೆಲವರಿಗೆ ಇನ್ನೂ ಜಾಸ್ತಿ ಮೊಗ್ಗು ಆಗ್ತದೆ. ಆದರೆ ನನ್ನಿಂದ ಎಷ್ಟು ಕಟ್ಟಲು ಸಾಧ್ಯ ಇದೆಯೇ ಅಷ್ಟು ನಾನು ಮೇಂಟೈನನ್ನು ಮಾಡ್ತಾ ಇದ್ದೇನೆ. ಇನ್ನೂ ಹೆಚ್ಚಿನ ಗೊಬ್ಬರವನ್ನು ಹಾಕಿದರೆ ಇನ್ನೂ ಹೆಚ್ಚು ಹೂವು ಆಗ್ತದೆ. ಆದರೆ ನನ್ನಿಂದ ಅದನ್ನು ಕಟ್ಟಲು ಸಾಧ್ಯ ಇಲ್ಲ. ಹಾಗಾಗಿ ನನಗೆ ಬೇಕಾದಷ್ಟು ಮಾತ್ರ ಹೂವು ಆಗ್ತಾ ಇದೆ. ಹಾಗಾಗಿ ನಾನು ಇದೆರಡನ್ನೇ ಮಾತ್ರ ಹಾಕ್ತಾ ಇದ್ದೇನೆ. ನೀವು ಗಿಡಗಳಿಗೆ ಗೊಬ್ಬರವನ್ನು ಹಾಕಿ ಗಿಡದಲ್ಲಿ ಹೆಚ್ಚಿನ ಹೂವು ಆಗದೇ ಇದ್ದಲ್ಲಿ ಹೂವಿಗಾಗಿ ಕೆಲವೊಂದು ಮೆಡಿಸಿನ್ ಸಿಗ್ತದೆ, ಅದನ್ನು ತಂದು ನೀವು ಸ್ಪ್ರೇ ಮಾಡಬಹುದು. ನೀವು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಅಲ್ಲಿ ಕೇಳಿದಾಗ ಅವರು ನಿಮಗೆ ಕೊಡ್ತಾರೆ.
ಒಂದೊಂದು ಊರಿನ ಫರ್ಟಿಲೈಸರ್ ಶಾಪಲ್ಲಿ ಒಂದೊಂದು ರೀತಿಯ ಮೆಡಿಸಿನ್ ಸಿಗ್ತದೆ. ನಿಮ್ಮ ಊರಿನ ಫರ್ಟಿಲೈಸರ್ ಶಾಪಲ್ಲಿ ಕೇಳಿದಾಗ ಯಾವ ಮೆಡಿಸಿನ್ ಕೊಡ್ತಾರೆ ಅದನ್ನು ಹಾಕಿ ನೋಡಿ. ಹಾಕುವಾಗ ನೀವು ದಯವಿಟ್ಟು ಮಾಸ್ಕ್ ಮತ್ತು ಗ್ಲೌಸನ್ನು ಹಾಕಿಯೇ ನೀವು ಮೆಡಿಸಿನನ್ನು ಸ್ಪ್ರೇ ಮಾಡಿ. ಅಂದರೆ ಅದು ಕೆಮಿಕಲ್ ಸ್ಪ್ರೇ ಆಗಿರುವುದರಿಂದ ಸ್ವಲ್ಪ ಜಾಗೃತಿಯಿಂದ ಗಿಡಗಳಿಗೆ ಸ್ಪ್ರೇ ಮಾಡಿ. ಹಾಗೆಯೇ ಅವರು ಹೇಳಿದಂತಹ ಪ್ರಮಾಣದಲ್ಲೇ ನೀವು ಗಿಡಗಳಿಗೆ ಸ್ಪ್ರೇ ಮಾಡಿ. ಹೆಚ್ಚಾಗಿ ಒಂದು ಲೀಟರ್ ನೀರಿಗೆ ಎರಡು ಎಮ್ ಎಲ್ನಷ್ಟು ಹಾಕಿ ಸ್ಪ್ರೇ ಮಾಡಲಿಕ್ಕೆ ಇರ್ತದೆ. ಅದೇ ಪ್ರಮಾಣದಲ್ಲಿ ನೀರಿನೊಂದಿಗೆ ಮಿಕ್ಸ್ ಮಾಡಿ ಗಿಡಗಳಿಗೆ ಸ್ಪ್ರೇ ಮಾಡಿ. ನಾನು ತುಂಬ ವಿಡಿಯೋಗಳಲ್ಲಿ ಈ ವಿಷಯವನ್ನು ಹೇಳ್ತೇನೆ, ಗ್ಲೌಸನ್ನು ಹಾಕಿ ಹಾಗೆ ಮಾಸ್ಕನ್ನು ಹಾಕಿ ಅಂತ, ಹಾಗೆ ಅದೇ ಪ್ರಮಾಣದಲ್ಲಿ ಗಿಡಗಳಿಗೆ ಸ್ಪ್ರೇ ಮಾಡಿ ಅಂತ ಹೇಳ್ತಾ ಇರ್ತೇನೆ. ಯಾಕಂದರೆ ಇದಿಷ್ಟು ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಬಹುದು. ನಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ಮಾಸ್ಕ್ ಮತ್ತು ಗ್ಲೌಸನ್ನು ಹಾಕಿ ಗಿಡಗಳಿಗೆ ಸ್ಪ್ರೇಯನ್ನು ಮಾಡಬೇಕು. ಹಾಗೆ ಗಿಡದ ಒಂದು ಆರೋಗ್ಯದ ಒಂದು ದೃಷ್ಟಿಯಿಂದ ನಾವು ಅವರು ಹೇಳಿದಂತಹ ಪ್ರಮಾಣದಲ್ಲೇ ಗಿಡಗಳಿಗೆ ಮೆಡಿಸಿನನ್ನು ಸ್ಪ್ರೇ ಮಾಡಬೇಕು. ನನಗೆ ಒಮ್ಮೆ ಕಮೆಂಟ್ನಲ್ಲಿ ಒಬ್ಬರು ಕೇಳಿದರು, ಗಿಡದಲ್ಲಿ ತುಂಬಾ ಹುಳಗಳಿವೆ, ಏನು ಮಾಡಬೇಕು ಅಂತ. ನಾನು ಅದಕ್ಕೆ ರಿಪ್ಲೈ ಮಾಡಿದ್ದೆ, ಹುಳಗಳಿಗಾಗಿ ಹಾಕುವಂತಹ ಏನಾದರೂ ಮೆಡಿಸಿನನ್ನು ಹಾಕಿ, ಆಗ ಹುಳಗಳು ಕಡಿಮೆ ಆಗ್ತದೆ ಅಂತ ಹೇಳಿದ್ದೆ. ಅವರು ಫರ್ಟಿಲೈಸರ್ ಶಾಪ್ಗೆ ಹೋಗಿ ಮೆಡಿಸಿನನ್ನು ತಂದು ಸ್ಪ್ರೇ ಮಾಡಿದಾರಂತೆ. ಆದರೆ ಗ್ಲೌಸ್ ಮತ್ತು ಮಾಸ್ಕನ್ನು ಹಾಕದೆ ಅವರು ಸ್ಪ್ರೇ ಮಾಡಿದ್ರು ಅಂತ ಹೇಳಿದರು. ಇದರಿಂದ ಅವರಿಗೆ ಸಂಜೆಯ ನಂತರ ಸ್ವಲ್ಪ ತಲೆ ಸುತ್ತು ಎಲ್ಲ ಬಂತು ಅಂತ ಹೇಳಿದರು. ನನಗೆ ಕಮೆಂಟ್ನಲ್ಲಿ ನೀವು ಪ್ರಶ್ನೆಯನ್ನು ಕೇಳಿದಾಗ ಮಾಸ್ಕ್ ಹಾಕಿ ಗ್ಲೌಸ್ ಹಾಕಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅಂದರೆ ತುಂಬ ದೊಡ್ಡದಾಗಿ ಬರೀಲಿಕ್ಕೆ ಆಗೋದಿಲ್ಲ. ಹಾಗಾಗಿ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತಾ ಇರ್ತೇನೆ, ನೀವು ಅದನ್ನು ಫಾಲೋ ಮಾಡಿ. ನಾವು ಗಿಡಗಳಿಗೆ ಹಾಕುವಂತಹ ಯಾವುದೇ ರೀತಿಯ ಕೆಮಿಕಲ್ ಫರ್ಟಿಲೈಸರ್ ನಮ್ಮ ದೇಹದ ಮೇಲೆ, ನಮ್ಮ ಆರೋಗ್ಯದ ಮೇಲೆ ಪ್ರಭಾವವನ್ನು ಬೀರ್ತದೆ. ಹಾಗಾಗಿ ನಾವು ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಕೆಮಿಕಲನ್ನು ಗಿಡಗಳಿಗೆ ಸ್ಪ್ರೇ ಮಾಡಿದರೆ ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಇನ್ನು ಕೆಲವರ ಒಂದು ಅಭಿಪ್ರಾಯದ ಪ್ರಕಾರ ಈ ಮಲ್ಲಿಗೆ ಕೃಷಿ ಎನ್ನುವುದು ವ್ಯವಹಾರದ ದೃಷ್ಟಿಯಿಂದ ಮಾಡಿದಾಗ ನಾವು ಗಿಡಗಳಿಗೆ ಸ್ಪ್ರೇಯನ್ನು ಹಾಕಿ ಗಿಡದಿಂದ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಆದಾಯವನ್ನು ಪಡೆಯಲೇಬೇಕಾಗ್ತದೆ. ಈ ರೀತಿಯಾಗಿ ಗಿಡಗಳಿಗೆ ಏನಾದರೂ ಮೆಡಿಸಿನನ್ನು ಸ್ಪ್ರೇ ಮಾಡಿ ಗಿಡದಿಂದ ಹೆಚ್ಚಿನ ಇಳುವರಿಯನ್ನು ಪಡೆದು ಹೆಚ್ಚಿನ ಆದಾಯ ಪಡೆಯುವುದು ಕೂಡ ಏನು ತಪ್ಪಲ್ಲ. ಹೀಗೆ ಒಬ್ಬೊಬ್ಬರ ಅಭಿಪ್ರಾಯ ಒಂದೊಂದು ರೀತಿಯಾಗಿರ್ತದೆ. ನನಗೆ ಗಿಡಗಳಿಗೆ ಸ್ಪ್ರೇಯನ್ನು ಹಾಕುವುದು ಅಷ್ಟೊಂದು ಇಷ್ಟ ಆಗುವುದಿಲ್ಲ. ಹಾಗಂತ ನೀವು ಕೂಡ ಹಾಕಬೇಡಿ ಅಂತ ಹೇಳ್ತಾ ಇಲ್ಲ, ನೀವು ಕೂಡ ಸ್ಪ್ರೇಯನ್ನು ಹಾಕಬಹುದು, ಆದರೆ ಸ್ವಲ್ಪ ಜಾಗ್ರತೆಯಿಂದ ಹಾಗೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲೇ ಗಿಡಗಳಿಗೆ ಸ್ಪ್ರೇಯನ್ನು ಹಾಕಿ ಅಂತ ಹೇಳ್ತಾ ಇದ್ದೇನೆ. ತುಂಬ ಜನರಿಗೆ ಹೆಚ್ಚಿನ ಇಳುವರಿಯನ್ನು ಪಡೆಯುವುದು, ಹೆಚ್ಚಿನ ಆದಾಯವನ್ನು ಪಡೆಯುವುದು ಅನಿವಾರ್ಯ ಆಗಿರ್ತದೆ. ಆ ಸಮಯದಲ್ಲಿ ನೀವು ಗಿಡಗಳಿಗೆ ಹೂವನ್ನು ಆಗುವಂತಹ ಒಂದು ಮೆಡಿಸಿನನ್ನು ಹಾಕಿ ಗಿಡಗಳನ್ನು ಬೆಳೆಸಬಹುದು. ಫರ್ಟಿಲೈಸರ್ ಶಾಪ್ನಲ್ಲಿ ನಾನಾ ರೀತಿಯಾದಂತಹ ಮೆಡಿಸಿನ್ ಸಿಗ್ತದೆ, ಅದನ್ನು ನೀವು ಗಿಡಗಳಿಗೆ ಸ್ಪ್ರೇ ಮಾಡಿ ಹೆಚ್ಚಿನ ಇಳುವರಿಯನ್ನು ಪಡಿಬಹುದು. ಹಾಗೆಯೇ ಮುಂದಿನ ಪ್ರಶ್ನೆ ಸರೋಜ ಅವರು ಕೇಳಿದ್ದಾರೆ, ಕಾರ್ಕಳದಲ್ಲಿ ಈ ಗಿಡ ಎಲ್ಲಿ ಸಿಗ್ತದೆ ಅಂತ ಕೇಳಿದ್ದಾರೆ. ನೀವು ಕಾರ್ಕಳದಲ್ಲಿರುವ ಎಲ್ಲ ನರ್ಸರಿಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಕೇಳಿ, ಗೂಗಲಲ್ಲಿ ಕಾಂಟ್ಯಾಕ್ಟ್ ನಂಬರ್ ಸಿಗ್ತದೆ. ಹಾಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಕೇಳಿ, ಗಿಡ ಇದ್ದರೆ ಮಾತ್ರ ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡಬಹುದು. ಎಲ್ಲ ಕಡೆ ಹೋಗಿ ನಂತರ ಎಲ್ಲ ಕಡೆ ಗಿಡ ಇಲ್ಲ ಅಂತ ವಾಪಸ್ ಬರುವುದಕ್ಕಿಂತ ನೀವು ಕಾಂಟ್ಯಾಕ್ಟ್ ಮಾಡಿ ಹೋಗುವುದು ಒಳ್ಳೆಯದು.
ಹಾಗೆಯೇ ಕಾರ್ಕಳದಿಂದ ಉಡುಪಿ ತುಂಬ ದೂರ ಏನೂ ಅಲ್ಲ. ಉಡುಪಿಯ ಎಲ್ಲ ನರ್ಸರಿಗಳಲ್ಲೂ ಕೂಡ ಈ ಮಲ್ಲಿಗೆ ಗಿಡಗಳು ಸಿಗ್ತದೆ. ಹಾಗೆಯೇ ನಾನು ಆವಾಗ ಹೇಳಿದಂತೆ ಗೂಗಲಲ್ಲಿ ನಿಮಗೆ ಎಲ್ಲ ಇನ್ಫಾರ್ಮೇಷನ್ ಸಿಗ್ತದೆ. ಅಂದರೆ ಹತ್ತಿರದ ನರ್ಸರಿಗಳು ಅಥವಾ ಉಡುಪಿಯಲ್ಲಿರುವ ನರ್ಸರಿಗಳು, ಈ ರೀತಿಯಾದ ಮಾಹಿತಿಗಳು ಇರ್ತದೆ. ಅದರಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೂಡ ಇರ್ತದೆ. ನೀವು ಎಲ್ಲ ನರ್ಸರಿಗಳು ಕೂಡ ಕಾಂಟ್ಯಾಕ್ಟ್ ಮಾಡಿ ಕೇಳಿ ಅಲ್ಲಿ ಹೋಗಿ ನೀವು ಪರ್ಚೇಸ್ ಮಾಡಬಹುದು. ನಾನು ಕೂಡ ಅದೇ ರೀತಿಯಾಗಿ ಕಾಂಟ್ಯಾಕ್ಟ್ ನಂಬರನ್ನು ತೆಗೆದುಕೊಂಡು ನಾನು ಕಾಲ್ ಮಾಡಿ ನಂತರ ಗಿಡಗಳನ್ನು ಪರ್ಚೇಸ್ ಮಾಡಿದ್ದೇನೆ. ನಾನು ಯಾವ ರೀತಿಯಲ್ಲಿ ಮಾಡಿದ್ದೇನೆ ಅದೇ ವಿಷಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರ್ತೇನೆ. ನನಗೆ ತುಂಬ ಜನರು ಕಮೆಂಟ್ನಲ್ಲಿ ಕೇಳ್ತಾ ಇದ್ದಾರೆ, ಗಿಡ ಇದೆಯಾ, ನನಗೂ ಕೂಡ ಗಿಡ ಬೇಕು, ಗಿಡ ಕಳಿಸಿಕೊಡ್ತೀರಾ, ಈ ರೀತಿಯಾಗಿ ಕೇಳ್ತಾ ಇದ್ದಾರೆ. ನನಗೆ ಈಗಾಗಲೇ ತುಂಬ ಜನರು ಗಿಡ ಬೇಕು ಅಂತ ವಾಟ್ಸಪ್ ಮೂಲಕ ಆರ್ಡರ್ ಮಾಡಿಟ್ಟಿದ್ದಾರೆ. ಹಾಗಾಗಿ ನಾನು ಗಿಡ ರೆಡಿ ಮಾಡಿದ ಹಾಗೆ, ಅಂದರೆ ಗಿಡ ರೆಡಿ ಆದ ಹಾಗೆ ನಾನು ಅವರಿಗೆಲ್ಲ ಕಳಿಸ್ತಾ ಇದ್ದೇನೆ. ಇನ್ನೂ ಕೆಲವೊಂದು ಆರ್ಡರ್ಗಳು ಬಾಕಿ ಇದೆ. ನಾನು ಗಿಡವನ್ನು ರೆಡಿ ಮಾಡ್ತಾ ಇದ್ದೇನೆ. ಗಿಡ ರೆಡಿ ಆದ ಕೂಡಲೇ ಅವರಿಗೂ ಕೂಡ ಕಳಿಸ್ತೇನೆ. ನಿಮಗೆ ಗಿಡ ಬೇಕಾದಲ್ಲಿ ನೀವು ವಾಟ್ಸಪ್ ಮೂಲಕ ಆರ್ಡರನ್ನು ಮಾಡಬಹುದು. ಆದರೆ ಎರಡು ತಿಂಗಳಲ್ಲೇ ಕೊಡ್ತೇನೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಕೆಲವರಿಗೆ ಒಂದು ವರ್ಷ ಆಗಿದೆ ನಾನು ಗಿಡವನ್ನು ಕೊಡುವಾಗ, ಅವರು ತಾಳ್ಮೆಯಿಂದ ಕಾಯ್ತಾ ಇದ್ದಾರೆ ಪಾಪ. ನಾನು ಬೇರೆಯವರ ಗಿಡವನ್ನು ಕಳಿಸ್ತೇನೆ ಅಂದರೆ ಅವರು ಬೇಡ ಅಂತ ಹೇಳಿ ನನ್ನ ಗಿಡನೇ ಬೇಕು ಅಂತ ಕಾಯ್ತಾ ಇದ್ದು ನಂತರ ನಾನು ಅವರಿಗೆ ಗಿಡವನ್ನು ಕಳಿಸಿದ್ದೇನೆ. ಇನ್ನು ಕೂಡ ಕೆಲವರಿಗೆ ಗಿಡವನ್ನು ಕಳುಹಿಸಲು ಬಾಕಿ ಇದೆ, ಅವರಿಗೆಲ್ಲ ಗಿಡವನ್ನು ಕೊಡಬೇಕು. ಹಾಗೆ ಯಾರೆಲ್ಲ ಕೇಳ್ತಾ ಇದ್ದೀರಾ ಎಲ್ಲರಿಗೂ ಕೂಡ ಗಿಡವನ್ನು ಕೊಡಬೇಕು ಅನ್ನುವಂತಹ ಆಸೆ ನನಗೂ ಕೂಡ ಇದೆ. ನಾನು ಈಗ ಹೆಚ್ಚಿನ ಕಟ್ಟಿಂಗ್ಸ್ಗಳನ್ನು ನಡ್ತಾ ಇದ್ದೇನೆ. ಆದರೆ ಎಲ್ಲ ಕಟ್ಟಿಂಗ್ಸ್ನಲ್ಲಿ ಚಿಗುರು ಬರ್ತಾ ಇಲ್ಲ, ಕೆಲವೊಂದು ಒಣಗಿ ಹೋಗ್ತಾ ಇದೆ. ಹಾಗಾಗಿ ತುಂಬ ಏನು ಗಿಡ ರೆಡಿ ಆಗ್ತಾ ಇಲ್ಲ. ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಗಿಡವನ್ನು ನಟ್ಟರೆ ಅದರಲ್ಲಿ ಹತ್ತು ಗಿಡ ಮಾತ್ರ ರೆಡಿ ಆಗ್ತಾ ಇದೆ. ಅದು ಕೂಡ ನಾವು ಗಿಡವನ್ನು ನಟ್ಟ ನಂತರ ಎರಡು ತಿಂಗಳಾದ ನಂತರ ಗಿಡ ರೆಡಿ ಆಗ್ತದೆ. ಕೂಡಲೇ ಆ ಗಿಡವನ್ನು ನನಗೆ ಸೇಲ್ ಮಾಡಲಿಕ್ಕೆ ಆಗೋದಿಲ್ಲ. ನಾನು ಈಗ ಕಟ್ಟಿಂಗನ್ನು ಹಾಕಿ ಎರಡು ತಿಂಗಳ ನಂತರ ಅದರಲ್ಲಿ ಚಿಗುರು ಬರ್ತದೆ. ಆ ಚಿಗುರು ಸ್ವಲ್ಪ ದೊಡ್ಡದಾದ ನಂತರ ನಾನು ಅದನ್ನು ಸೇಲ್ ಮಾಡ್ತೇನೆ. ಚಿಕ್ಕ ಚಿಕ್ಕ ಚಿಗುರು ಬಂದ ಕೂಡಲೇ ಸೇಲ್ ಮಾಡುವುದಿಲ್ಲ. ಹಾಗಾಗಿ ಸ್ವಲ್ಪ ಟೈಮ್ ಬೇಕಾಗ್ತದೆ ಅಂತ ಹೇಳಬಹುದು. ಹಾಗೆಯೇ ಈ ಗಿಡವನ್ನು ನೀವು ಇಲ್ಲಿ ನೋಡ್ತಾ ಇರಬಹುದು. ಮೊನ್ನೆ ನಾನು ಈ ಗಿಡದ ಒಂದು ವಿಡಿಯೋವನ್ನು ಹಾಕಿದ್ದೆ, ಎಲೆಗಳೆಲ್ಲ ಉದುರಿ ಹೋಗಿದೆ ಅಂತ. ಆ ಗಿಡದಲ್ಲಿ ನೋಡಿ ಎಷ್ಟು ಮೊಗ್ಗು ಸಿಕ್ಕಿದೆ ಅಂತ. ನಾನು ಸರಿಯಾಗಿ ಕೌಂಟ್ ಮಾಡಿದಾಗ ನನಗೆ ಅರವತ್ತೈದು ಮೊಗ್ಗು ಸಿಕ್ಕಿತ್ತು ಒಂದೇ ಗಿಡದಲ್ಲಿ. ಅದು ಕೂಡ ಎಲೆಗಳೆಲ್ಲ ಉದುರಿದಂತಹ ಗಿಡದಲ್ಲಿ ನನಗೆ ಅರವತ್ತೈದು ಮೊಗ್ಗು ಸಿಕ್ಕಿದೆ. ಹಾಗಾಗಿ ನಾನು ಈ ಗಿಡವನ್ನು ಟ್ರಿಮ್ ಮಾಡದೆ ಹಾಗೆಯೇ ಗೊಬ್ಬರವನ್ನು ಹಾಕಿದ್ದೆ. ನೋಡಿ ತುಂಬಾ ಮೊಗ್ಗುಗಳು ಆಗಿದೆ, ಆದರೆ ಎಲೆಗಳೆಲ್ಲ ಉದುರಿ ಹೋಗಿದೆ ಅಂತ ಹೇಳ್ಬೋದು. ಇದಕ್ಕೆ ಫರ್ಟಿಲೈಸರ್ ಹಾಕಿ ಮೂರು ದಿನ ಆಗಿದೆ. ಇನ್ನು ಮೂರು ನಾಲ್ಕು ದಿನದಲ್ಲಿ ಚಿಗುರು ಬರಬಹುದು ಅಂತ ಅಂದ್ಕೊಳ್ತೇನೆ, ನೋಡೋಣ. ಅದನ್ನು ಕೂಡ ನಾನು ವಿಡಿಯೋ ಮಾಡಿ ತೋರಿಸ್ತೇನೆ. ಯಾರಿಗೆಲ್ಲ ನನ್ನ ಗಿಡದ ಕಟ್ಟಿಂಗ್ನಿಂದ ಮಾಡಿದಂತಹ ಗಿಡಗಳು ಬೇಕು, ನೀವು ವಾಟ್ಸಪ್ ಮೂಲಕ ಆರ್ಡರನ್ನು ಮಾಡಬಹುದು. ಆದರೆ ತುಂಬ ಸಮಯ ಕಾಯಬೇಕಾಗ್ತದೆ. ಒಂದು ವೇಳೆ ಗಿಡದ ಬದಲು ಏನಾದರೂ ವಸ್ತು ಆಗಿದ್ದಲ್ಲಿ ನಾವು ಹಗಲು ರಾತ್ರಿ ಕುಳಿತು ಆ ವಸ್ತುವನ್ನು ರೆಡಿ ಮಾಡಿ ಕಳುಹಿಸಿಕೊಡ್ಬೋದು. ಆದರೆ ಗಿಡವನ್ನು ಆ ರೀತಿಯಾಗಿ ರೆಡಿ ಮಾಡಲು ಸಾಧ್ಯ ಇಲ್ಲ, ಇದು ಎಲ್ಲರಿಗೂ ತಿಳಿದೇ ಇದೆ. ಅದೇ ಆಗಿ ಚಿಗುರು ಬರಬೇಕು, ಅದರಲ್ಲಿ ತುಂಬಾ ಬೇರುಗಳು ಬರಬೇಕು, ಆಗ ಮಾತ್ರ ನನಗೆ ಅದನ್ನು ಸೇಲ್ ಮಾಡಲಿಕ್ಕೆ ಆಗ್ತದೆ.
ಸ್ವಲ್ಪ ಬೇರು ಬಂದು ಸ್ವಲ್ಪ ಚಿಗುರು ಬಂದಾಗಲೂ ನಾನು ಅದನ್ನು ಸೇಲ್ ಮಾಡುವುದಿಲ್ಲ. ಸರಿಯಾಗಿ ದೊಡ್ಡದಾದ ನಂತರವೇ ನಾನು ಅದನ್ನು ಸೇಲ್ ಮಾಡ್ತೇನೆ. ಹಾಗಾಗಿ ನೀವು ಸ್ವಲ್ಪ ಸಮಯ ಕಾಯಬೇಕಾಗ್ತದೆ. ಹಾಗೆ ಈಗಾಗಲೇ ಆರ್ಡರ್ ಕೊಟ್ಟವರಿಗೆ ನಾನು ಈಗ ಅದನ್ನು ಕೊಡಬೇಕಾಗಿದೆ. ಹಾಗೆ ಅವರಿಗೆಲ್ಲ ಕಂಪ್ಲೀಟಾಗಿ ನಿಮ್ಮ ಟರ್ನ್ ಬರುವಾಗ ಸ್ವಲ್ಪ ಲೇಟ್ ಆಗಬಹುದು. ಆದರೂ ಕೂಡ ನಿಮಗೆ ಗಿಡ ಬೇಕು ಅಂತ ಇದ್ದಲ್ಲಿ ಮಾತ್ರ ನೀವು ನನಗೆ ವಾಟ್ಸಪ್ ಮೂಲಕ ನಿಮ್ಮ ಆರ್ಡರನ್ನು ಬುಕ್ ಮಾಡಬಹುದು. ಮುಂದಿನ ಪ್ರಶ್ನೆ ಕೃಷ್ಣ ನಾಯ್ಕ್ ಅವರ ಪ್ರಶ್ನೆ. ಅವರು ಗ್ರೋ ಬ್ಯಾಗ್ ಮತ್ತು ಪಾಟ್ಗಳಲ್ಲಿ ಗಿಡಗಳನ್ನು ನಟ್ಟಿದ್ದಾರಂತೆ. ಹಾಗೆ ಅದರಲ್ಲಿ ತುಂಬಾ ವೈಟ್ ಫ್ಲೇಸ್ಗಳಿವೆ, ಎಷ್ಟು ಸ್ಪ್ರೇಯನ್ನು ಹಾಕಿದ್ರೂ ಕೂಡ ಅದು ಹೋಗ್ತಾ ಇಲ್ಲ ಅಂತ ಹೇಳಿದ್ದಾರೆ. ಹಾಗೆಯೇ ಅವರು ಗಿಡಕ್ಕೆ ಕಂಪೋಸ್ಟ್ ಗೊಬ್ಬರ ಹಾಗೂ ಹಿಂಡಿಗಳನ್ನು ಹಾಕ್ತೇನೆ ಅಂತ ಹೇಳಿದರು. ಕೆಲವೊಮ್ಮೆ ಈ ಗೊಬ್ಬರದಿಂದಲೂ ಕೂಡ ವೈಟ್ ಫ್ಲೇಸ್ಗಳು ಬರ್ತದೆ. ಹಿಂಡಿ ಅಂದರೆ ಕೆಲವೊಮ್ಮೆ ಚಿಪ್ಸ್ ರೀತಿಯಲ್ಲಿ ಇರ್ತದೆ. ಅದನ್ನು ನಾವು ಡೈರೆಕ್ಟಾಗಿ ಗಿಡದ ಬುಡಕ್ಕೆ ಹಾಕಿದಾಗ ನಾವು ಡೈಲಿ ಅದಕ್ಕೆ ನೀರನ್ನು ಹಾಕಿದ ಹಾಗೆಯೇ ಅದು ಸ್ವಲ್ಪ ಮೆದು ಆಗ್ತದೆ. ಹಾಗೆಯೇ ಅದು ಸರಿಯಾಗಿ ಮಣ್ಣಿನೊಂದಿಗೆ ಸೇರಲು ತುಂಬ ದಿನಗಳು ಬೇಕಾಗ್ತದೆ. ಅಷ್ಟರೊಳಗೆ ಕೆಲವೊಮ್ಮೆ ವೈಟ್ ಫ್ಲೇಸ್ಗಳು ಉತ್ಪತ್ತಿ ಆಗ್ತದೆ. ಹಾಗಾಗಿ ನಾವು ಹಿಂಡಿಯನ್ನು ಗಿಡಗಳಿಗೆ ಹಾಕುವಾಗ ಸರಿಯಾಗಿ ನೀರಿನಲ್ಲಿ ನೆನೆಸಿ ಸರಿಯಾಗಿ ಅದನ್ನು ಮಿಕ್ಸ್ ಮಾಡಿ ಗಿಡಗಳಿಗೆ ಹಾಕಿದಾಗ ಅಷ್ಟೊಂದು ವೈಟ್ ಫ್ಲೇಸ್ಗಳು ಬರುವುದಿಲ್ಲ. ಗಿಡದಲ್ಲಿ ತುಂಬಾ ವೈಟ್ ಫ್ಲೇಸ್ಗಳು ಬಂದಾಗ ಗಿಡದಲ್ಲಿನ ಎಲೆಗಳ ಬಣ್ಣ ಚೇಂಜ್ ಆಗ್ತದೆ, ಅಂದರೆ ಡಾರ್ಕ್ ಗ್ರೀನ್ ಆಗ್ತದೆ. ಹಾಗೆ ಎಲೆಗಳ ಕೆಳಭಾಗದಲ್ಲಿ ನೋಡಿದಾಗ ಚಿಕ್ಕ ಚಿಕ್ಕದಾದ ಬಿಳಿ ಬಣ್ಣದ ಮೊಟ್ಟೆಗಳು ಇರ್ತದೆ. ಈ ರೀತಿಯಾದಾಗ ಗಿಡದಲ್ಲಿನ ಎಲೆಗಳನ್ನೆಲ್ಲ ನೀವು ತೆಗಿಬೇಕಾಗ್ತದೆ. ನಂತರ ಗಿಡಗಳಿಗೆ ಈ ವೈಟ್ ಫ್ಲೈಸ್ಗಳಿಗಾಗಿ ಹಾಕುವಂತಹ ಸ್ಪ್ರೇಯನ್ನು ಮಾಡಿ ನಂತರ ಗಿಡದ ಬುಡಕ್ಕೆ ಏನಾದರೂ ಗೊಬ್ಬರವನ್ನು ಹಾಕಿದಾಗ ಅದರಲ್ಲಿ ಹೊಸ ಚಿಗುರುಗಳು ಬರ್ತದೆ. ಆಗ ವೈಟ್ ಫ್ಲೈಸ್ಗಳು ಕಂಪ್ಲೀಟಾಗಿ ಕಂಟ್ರೋಲ್ಗೆ ಬರ್ತದೆ ಅಂತ ಹೇಳಬಹುದು. ಗಿಡದಲ್ಲಿ ತುಂಬಾ ವೈಟ್ ಫ್ಲೈಸ್ಗಳು ಬಂದು ನಾವು ಅದಕ್ಕೆ ಮೆಡಿಸಿನನ್ನು ಸ್ಪ್ರೇ ಮಾಡಿದಾಗಲೂ ಅದು ಕಂಟ್ರೋಲಿಗೆ ಬಾರದೇ ಇದ್ದಲ್ಲಿ ಗಿಡಗಳ ಎಲೆಗಳನ್ನು ತೆಗೆಯುವುದು ಅನಿವಾರ್ಯ ಆಗ್ತದೆ. ಸ್ವಲ್ಪ ದೊಡ್ಡದಾದ ಗಿಡ ಆದಲ್ಲಿ ನೀವು ಗಿಡವನ್ನು ಕಂಪ್ಲೀಟಾಗಿ ಟ್ರಿಮ್ ಮಾಡಬೇಕಾಗ್ತದೆ. ನಂತರ ಹೊಸ ಚಿಗುರು ಬಂದಾಗ ಗಿಡ ಸರಿ ಆಗ್ತದೆ ಅಂತ ಹೇಳಬಹುದು. ನಾವು ಗಿಡವನ್ನು ಗ್ರೋ ಬ್ಯಾಗ್ ಅಥವಾ ಪಾಟ್ಗಳಲ್ಲಿ ನಟ್ಟಾಗ ಒಂದಕ್ಕೊಂದು ಗಿಡ ತಾಗುವಂತೆ ನಾವು ಅದನ್ನು ಇಟ್ಟಾಗ ಗಿಡದಲ್ಲಿ ವೈಟ್ ಫ್ಲೈಸ್ಗಳು ಖಂಡಿತವಾಗಿಯೂ ಉತ್ಪತ್ತಿ ಆಗ್ತದೆ. ನಾವು ಗಿಡವನ್ನು ಒಂದಕ್ಕೊಂದು ತಾಗದಂತೆ ಸ್ವಲ್ಪ ಗ್ಯಾಪ್ ಆಗಿ ಇಡಬೇಕಾಗ್ತದೆ. ನನ್ನ ಗಿಡದಲ್ಲೂ ಕೂಡ ಇದೇ ಒಂದು ಸಮಸ್ಯೆ ಇತ್ತು. ನಾನು ಗಿಡವನ್ನು ಹತ್ತಿರ ಹತ್ತಿರದಲ್ಲಿ ಇಟ್ಟಿದ್ದೆ, ಅಂದರೆ ದೂರ ದೂರದಲ್ಲೇ ಇಟ್ಟಿದ್ದೆ. ಅದು ದೊಡ್ಡದಾಗಿ ಒಂದಕ್ಕೊಂದು ತಾಗಿಕೊಂಡು ಬಂದಾಗೆ ಗಿಡದಲ್ಲಿ ವೈಟ್ ಫ್ಲೈಸ್ಗಳು ಉತ್ಪತ್ತಿ ಆಯಿತು. ಅದರ ಮೊದಲು ನನ್ನ ಗಿಡದಲ್ಲಿ ಅಷ್ಟೊಂದು ವೈಟ್ ಫ್ಲೈಸ್ಗಳು ಇರಲಿಲ್ಲ. ಹಾಗೆ ಗಿಡವನ್ನು ದೂರ ದೂರ ಇಟ್ಟ ನಂತರವೂ ಕೂಡ ಈಗ ವೈಟ್ ಫ್ಲೈಸ್ಗಳು ಇಲ್ಲ. ಹಾಗಾಗಿ ನೀವು ಗಿಡವನ್ನು ಸ್ವಲ್ಪ ದೂರ ದೂರದಲ್ಲಿ ಇಟ್ಟು ನೋಡಿ, ವೈಟ್ ಫ್ಲೈಸ್ಗಳು ಕಂಟ್ರೋಲಿಗೆ ಬರಬಹುದು. ಹಾಗೆಯೇ ಮೊದಲಿಗೆ ನಿಮ್ಮ ಗಿಡದಲ್ಲಿ ತುಂಬಾ ವೈಟ್ ಫ್ಲೈಸ್ಗಳಿದ್ದಲ್ಲಿ ನೀವು ಗಿಡವನ್ನು ಟ್ರಿಮ್ ಮಾಡಲೇಬೇಕಾಗ್ತದೆ. ಈ ರೀತಿಯಾಗಿ ಮಾಡಿ ನೋಡಿ, ನಿಮ್ಮ ಗಿಡದಲ್ಲಿ ವೈಟ್ ಫ್ಲೈಸ್ಗಳ ಸಮಸ್ಯೆ ಕಂಪ್ಲೀಟಾಗಿ ಕಂಟ್ರೋಲಿಗೆ ಬರ್ತದೆ ಅಂತ ಹೇಳ್ತೇನೆ.
ಹಾಗೆಯೇ ಈ ವೈಟ್ ಫ್ಲೈಸ್ಗಳು ಜಾಸ್ತಿ ಆದಾಗ ಪೆಗಾಸಸನ್ನು ಸ್ಪ್ರೇ ಮಾಡಬೇಕು. ತುಂಬ ಹೆಚ್ಚಾದಲ್ಲಿ ನೀವು ಹದಿನೈದು ದಿನಕ್ಕೊಮ್ಮೆ ಈ ಪೆಗಾಸಸನ್ನು ಸ್ಪ್ರೇ ಮಾಡಲೇಬೇಕಾಗ್ತದೆ. ಇಪ್ಪತ್ತು ಲೀಟರ್ ನೀರಿಗೆ ನೀವು ಒಂದು ಪ್ಯಾಕ್ನಷ್ಟು ಈ ಪೆಗಾಸಸನ್ನು ಹಾಕಿ ನೀವು ಸ್ಪ್ರೇ ಮಾಡಬೇಕು. ನೀವು ಆಲ್ರೆಡಿ ಮೆಡಿಸಿನನ್ನು ಸ್ಪ್ರೇ ಮಾಡಿದ್ದೇನೆ ಅಂತ ಹೇಳಿದ್ದೀರಾ, ಹಾಗಾಗಿ ನೀವು ಗಿಡವನ್ನು ಒಮ್ಮೆ ಟ್ರಿಮ್ ಮಾಡುವುದು ಒಳ್ಳೆಯದು ಅನ್ನೋದು ನನ್ನ ಒಂದು ಅನಿಸಿಕೆ. ಹಾಗೆಯೇ ಮುಖ್ಯವಾಗಿ ಇನ್ನೊಂದು ವಿಷಯ ಏನಂದರೆ, ಗಿಡದ ಬುಡವನ್ನು ನೀವು ಕ್ಲೀನಾಗಿ ಇಟ್ಟುಕೊಳ್ಬೇಕು. ಹಾಗೆ ಗಿಡದ ಸುತ್ತಲೂ ನೀವು ಕ್ಲೀನಾಗಿ ಇಟ್ಟುಕೊಳ್ಬೇಕು. ನೀವು ಪಾಟ್ ಅಥವಾ ಗ್ರೋ ಬ್ಯಾಗಲ್ಲಿ ಗಿಡವನ್ನು ನಟ್ಟಿರ್ತೀರ, ಆದರೆ ಉದುರಿದಂತಹ ಎಲೆಗಳು ಅಲ್ಲಲ್ಲೇ ಬಿದ್ದಿರ್ತದೆ. ಅದನ್ನೆಲ್ಲ ನೀವು ಆಗಾಗ ಕ್ಲೀನ್ ಮಾಡ್ತಾ ಇರಬೇಕಾಗ್ತದೆ. ನಾವು ಗಿಡಗಳಿಗೆ ಡೈಲಿ ನೀರನ್ನು ಹಾಕುವಾಗ ಉದುರಿದಂತಹ ಎಲೆಗಳ ಮೇಲೂ ಕೂಡ ನೀರು ಬಿದ್ದಿರ್ತದೆ. ಅಲ್ಲೇ ಅದು ಕೊಳೆತು ಅಲ್ಲೇ ಈ ವೈಟ್ ಫ್ಲೈಸ್ಗಳು ಉತ್ಪತ್ತಿ ಆಗ್ತದೆ ಅಂತ ಹೇಳಬಹುದು. ಹಾಗಾಗಿ ಗಿಡದ ಸುತ್ತಲೂ ನೀವು ಕ್ಲೀನಾಗಿ ಇಟ್ಟುಕೊಳ್ಬೇಕಾಗ್ತದೆ. ಹಾಗೆ ಒಮ್ಮೆ ವೈಟ್ ಫ್ಲೈಸ್ಗಳು ಬಂದ ನಂತರ ಅದು ಸ್ವಲ್ಪ ಕಂಟ್ರೋಲಿಗೆ ಬರುವುದು ತುಂಬಾನೇ ಕಷ್ಟ ಅಂತ ಹೇಳ್ಬಹುದು. ಪ್ರಾರಂಭದ ಹಂತದಲ್ಲೇ ನಾವು ಮೆಡಿಸಿನ್ ಅನ್ನು ಹಾಕಿದ್ರೆ ಅದು ಕಂಟ್ರೋಲಿಗೆ ಬರ್ತದೆ. ತುಂಬ ಹೆಚ್ಚಾದಾಗ ನಾವು ಮೆಡಿಸಿನ್ ಹಾಕಿದ್ರೂ ಅದು ಕಂಟ್ರೋಲಿಗೆ ಬಾರದೇ ಇದ್ದಲ್ಲಿ ಗಿಡವನ್ನು ಒಮ್ಮೆ ಟ್ರಿಮ್ ಮಾಡಬೇಕು. ಗಿಡದಲ್ಲಿ ಇದ್ದಂತಹ ಎಲೆಗಳನ್ನೆಲ್ಲ ನಾವು ಕಟ್ ಮಾಡಿ ತೆಗಿಬೇಕು. ಆಗ ಹೊಸ ಚಿಗುರು ಬಂದಾಗ ಗಿಡಗಳು ಸರಿ ಆಗ್ತದೆ. ಹಾಗೆ ಇಲ್ಲಿ ನೀವು ನೋಡ್ತಾ ಇರಬಹುದು ಇವತ್ತಿನ ಮೊಗ್ಗು, ಅಂದರೆ ಸಂಜೆ ತೆಗೆದಂತಹ ಮೊಗ್ಗು ನೋಡಿ ಇಷ್ಟು ಮೊಗ್ಗು ಸಿಕ್ಕಿದೆ. ಇದನ್ನು ಕಟ್ಟುವಾಗ ಇದು ಅರಳಿ ಹೋಗ್ತದೆ. ಎಷ್ಟು ಆಗ್ತದೆ ನಾನು ಅಷ್ಟನ್ನು ಕಟ್ತೇನೆ. ಹೀಗೆ ನೀವು ಕೂಡ ನಿಮ್ಮ ಗಿಡದಲ್ಲಿ ಆದಂತಹ ಹೂವನ್ನು ಹಾಗೆ ಬಿಡಬಾರ್ದು, ಈ ರೀತಿಯಾಗಿ ತೆಗಿಬೇಕಾಗ್ತದೆ. ಇದನ್ನು ಕಟ್ಟದೇ ಇದ್ದರೂ ಕೂಡ ಪರವಾಗಿಲ್ಲ, ಗಿಡದಿಂದ ಒಂದು ತೆಗೆದು ಬಿಡಿ. ಇಷ್ಟೊಂದು ಮೊಗ್ಗನ್ನು ಗಿಡದಲ್ಲೇ ಇಟ್ಟಾಗ ನೆಕ್ಸ್ಟ್ ಡೇ ಅದು ಅರಳಿ ಗಿಡದ ತುಂಬ ಹೂವು ಆಗ್ತದೆ. ಆದರೆ ಮೊಗ್ಗು ಅದರ ನಡುವೆ ಕಾಣಿಸುವುದಿಲ್ಲ. ನಾನು ಗಿಡದಿಂದ ಮೊಗ್ಗನ್ನು ತೆಗೆಯುವಾಗ ಸಾಧಾರಣ ಐದೂವರೆಯಿಂದ ಆರೂವರೆ ಆಗ್ತಾ ಬಂದಿತ್ತು. ನಂತರ ಸ್ವಲ್ಪ ಹೊತ್ತಲ್ಲೇ ನೋಡಿ ಮೊಗ್ಗು ಅರಳಿ ಹೋಗಿದೆ. ಈ ರೀತಿಯಾದಾಗ ಕಟ್ಟಲು ಸ್ವಲ್ಪ ಕಷ್ಟ ಆಗ್ತದೆ, ಆದರೂ ಕೂಡ ನಾನು ಸ್ವಲ್ಪ ಮೊಗ್ಗನ್ನು ಕಟ್ಟಿದ್ದೇನೆ. ಇಲ್ಲಿಗೆ ಇಂದಿನ ಈ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೇನೆ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.